Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸೂಪರ್ಬ್ ಆಗಿರುವಂಥ ಹೇರ್ ಪ್ಯಾಕ್ ಅಂತಲೇ ಹೇಳ್ತೀನಿ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಸೊಂಪಾಗಿ ಬೆಳೆಯುತ್ತೆ, ಕೂದಲಲ್ಲಿರುವಂತಹ ಒಂದು ಬಿಳಿ ಕೂದಲು ಕೂಡ ದೂರ ಆಗುತ್ತೆ, ಡ್ಯಾಂಡ್ರಫ್ ಸಮಸ್ಯೆಯಿಂದ ನೀವು ಪಾರಾಗ್ತೀರಾ. ಡ್ಯಾಂಡ್ರಫ್ ಜಾಸ್ತಿಯಾಗಿ ಕೂದಲು ಉದುರುತ್ತೆ, ಕೂದಲಲ್ಲಿ ಒಂದು ಇಚಿಂಗ್ ಆಗುತ್ತೆ, ಅದರಿಂದ ಮುಖದ ಮೇಲೆ ಗುಳ್ಳೆಗಳು ಕೂಡ ಸ್ಟಾರ್ಟ್ ಆಗುತ್ತೆ, ಎಷ್ಟೆಲ್ಲ ಸಮಸ್ಯೆ ಆಗುತ್ತೆ ಅಲ್ವಾ? ಎಲ್ಲ ಸಮಸ್ಯೆಯಿಂದ ನೀವು ಪಾರಾಗಬಹುದು. ಮನೇಲೇ ಸಿಗುವಂಥ ವಸ್ತುಗಳಿಂದ ಮಾಡ್ಕೊಳ್ತಾ ಇದ್ದೀನಿ, ಇಷ್ಟು ಕೂಡ ಖರ್ಚಿಲ್ಲ. ಯಾಕೆ ಇದನ್ನ ನಾವು ಯೂಸ್ ಮಾಡ್ಕೋಬಾರ್ದು ಮನೇಲೇ ಸಿಗುವಂಥ ವಸ್ತುಗಳಿಂದ? ಸೊ ಮುಖಕ್ಕೆ ಕೂದಲಿಗೆ ಹೊಳಪು ಸಿಗುವಂತಹ ಈ ಒಂದು ಹೇರ್ ಪ್ಯಾಕ್ ಯಾವುದು ಅಂತ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ. ಈ ಹೇರ್ ಟಾನಿಕ್ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆನ ನಾನು ಗ್ಯಾಸ್ ಮೇಲೆ ಇಟ್ಕೊಂಡು ಇದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು, ಅರ್ಧದಿಂದ ಮುಕ್ಕಾಲು ಗ್ಲಾಸಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಿಂಬೆಹಣ್ಣನ್ನು ನಾನು ಎರಡು ಭಾಗಗಳನ್ನಾಗಿ ಕಟ್ ಮಾಡಿಕೊಂಡು ಇದೇ ನೀರಿಗೆ ನಾನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಾಯ್ಲ್ ಆಗಬೇಕು, ಸ್ವಲ್ಪ ಬಬಲ್ ಸ್ಟಾರ್ಟ್ ಆಗಬೇಕು. ನಿಮಗೆ ಕಾಣ್ತಾ ಇರ್ಬೋದು ಬಬಲ್ ಸ್ಟಾರ್ಟ್ ಆಗಿದೆ. ಇದಕ್ಕೆ ನಾನೀಗ ಒಂದು ಸ್ಪೂನಷ್ಟು ಮೆಂತೆ ಕಾಳು ಅಥವಾ ಮೆಂತೆ ಪೌಡರ್ ನಿಮ್ಮ ಮನೇಲಿದ್ದಲ್ಲಿ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಮೆಂತೆ ಪೌಡರ್ ಅಥವಾ ಮೆಂತೆ ಕಾಳು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದು ಸ್ವಲ್ಪ ಮೀಡಿಯಮ್ ಸ್ಮೆಲ್ ಸಿಮ್ಮಲ್ಲಿ ಬಿಸಿ ಆಗಲಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಒಂದು 3 to 4 minutes boil ಆದಮೇಲೆ ಇದನ್ನ ನಾನು ಆಫ್ ಮಾಡ್ಕೋತೀನಿ. ಈಗ ಇದನ್ನ ನಾನು ಫಿಲ್ಟರ್ ಮಾಡ್ಕೊಂಡ್ಬಿಡ್ತೀನಿ. ತಣ್ಣಗಾದ ನಂತರ ಫಿಲ್ಟರ್ ಮಾಡ್ಕೊಳ್ಳಿ. ತಣ್ಣಗಾಗೋ ತನಕ ನಾನು ಒಂದು ಪ್ಲೇಟ್ನ ಇದಕ್ಕೆ ಕ್ಲೋಸ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ತಣ್ಣಗಾದ ನಂತರ ಫಿಲ್ಟರ್ ಮಾಡಿಕೊಂಡು ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. Keep on watching. ನೋಡಿ, ಇದನ್ನ ಈಗ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಫಿಲ್ಟರ್ ಮಾಡ್ಕೊಂಡಿದ್ದಾದ ನಂತರ ಇದು ಕೂಲ್ ಕೂಡ ಆಗಿದೆ. ಇದಕ್ಕೆ ನಾನೀಗ ಒಂದು 2 ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್, 2 ಸ್ಪೂನ್. ಎಸ್, ರೆಡಿ ಆಯಿತು ನನ್ನ ಹೇರ್ ಟಾನಿಕ್. ಇದನ್ನ ಸ್ವಲ್ಪ ಮಿಕ್ಸಪ್ ಮಾಡ್ಕೊಂಬಿಟ್ಟು ನಾನು ಹೇರ್ಸ್ಗೆ ಕೂಡ ಅಪ್ಲೈ ಮಾಡ್ಕೊಳ್ಳೋದನ್ನ ತೋರಿಸ್ಕೊಡ್ತೀನಿ. ಎಲ್ಲೂ ಹೋಗಬೇಡಿ, ನನ್ನ ಜೊತೆಲೇ ಇರಿ. ಹೇರಿಗೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ, ಯಾವ ರೀತಿ ಇದನ್ನ ಅಪ್ಲೈ ಮಾಡ್ಕೋಬೇಕು, ಯಾವ ರೀತಿ ಹೇರ್ ವಾಶ್ ಕೂಡ ಮಾಡ್ಕೋಬೇಕು ಅಂತ ಕೂಡ ನಿಮಗೆ ಹೇಳ್ಕೊಡ್ತೀನಿ. Keep on watching, don't forget to subscribe my channel. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಇವತ್ತೇ ಇದನ್ನ ನೀವು ಟ್ರೈ ಮಾಡಿ. ಇದನ್ನ ಹಚ್ಕೊಳ್ಳೋದು ಕೂಡ ಅಷ್ಟೇ ಈಸಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ.
Welcome back. ಈಗ ಈ ಹೇರ್ ಟಾನಿಕ್ ನನ್ನ ಕೈಯಲ್ಲಿ ರೆಡಿ ಇದೆ. ಹಚ್ಕೊಳ್ಳೋದಕ್ಕಿಂತಲೂ ಮುಂಚೆ ಕೂದಲನ್ನ ಚೆನ್ನಾಗಿ ನೀವು ಕೂಂಬ್ ಮಾಡ್ಕೋಬೇಕು. ಕೂದಲಲ್ಲಿ ಯಾವುದೇ ರೀತಿಯ ಸಿಕ್ಕು ಇರಬಾರ್ದು. ಈಗ ಹಚ್ಕೊಳ್ತಾ ಹಚ್ಕೊಳ್ತಾ ಇದ್ರ ಬೆನಿಫಿಟ್ಸ್ನ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ನಾವಿವತ್ತು ಹಚ್ಕೊಳ್ತಾ ಇರುವಂತಹ ಈ ಹೇರ್ ಟಾನಿಕ್ ಕೂದಲಿಗೆ ತುಂಬಾ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಕೂದಲು ಉದುರುವ ಸಮಸ್ಯೆ ನಿಮಗೆ ಬುಡದಿಂದ ಆ ಒಂದು ಸಮಸ್ಯೆಯಿಂದ ನೀವು ಪಾರಾಗಬಹುದು ಅಂತಲೇ ಹೇಳ್ತೀನಿ. ಇದನ್ನ ವಾರಕ್ಕೆ ಒಂದು ಸರಿ ಹಚ್ಕೊಂಡ್ರೆ ಸಾಕೇ ಸಾಕು. ಇದರಲ್ಲಿ ಹಾಕಿಕೊಂಡಿರುವಂತಹ ಲೆಮನ್ ಅಂದರೆ ನಿಂಬೆಹಣ್ಣು ನಿಮ್ಮ ಕೂದಲಲ್ಲಿ ಇರುವಂತಹ ಡ್ಯಾಂಡ್ರಫ್ ಸಮಸ್ಯೆಯಿಂದ ನಿಮ್ಮನ್ನು ಪಾರು ಮಾಡುತ್ತೆ ಹಾಗೂ ಮೆಲನಿನ್ ಪ್ರಾಪರ್ಟಿನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಇನ್ನು ಇದರಲ್ಲಿ ಹಾಕಿಕೊಂಡಿರುವಂತಹ ಮೆಂತೆಕಾಳು ಕೂದಲನ್ನು ತುಂಬಾ ಗಟ್ಟಿಮುಟ್ಟನ್ನಾಗಿ ಮಾಡುತ್ತೆ ಹಾಗೂ ಕೂದಲಲ್ಲಿ ಇರುವಂತಹ ಎಲ್ಲ ಒಂದು ರಿಯಾಕ್ಷನ್ ಪ್ರಾಪರ್ಟಿನ ದೂರ ಮಾಡಿ ಕೂದಲಲ್ಲಿ ಇರುವಂತಹ ಏನೇ ಕಲ್ಮಶ ಇದ್ರೂ ಕೂಡ ದೂರ ಮಾಡುತ್ತೆ ಫ್ರೆಂಡ್ಸ್. ಇನ್ನು ಕೊಕೊನಟ್ ಆಯಿಲ್ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿನ ಎನ್ಹ್ಯಾನ್ಸ್ ಮಾಡುತ್ತೆ. ಕೂದಲಲ್ಲಿ ಡ್ರೈನೆಸ್ ಇದ್ರೂ ಕೂಡ ದೂರ ಮಾಡಿ ಹುಲ್ಲಿನಂತಾಗಿರುತ್ತೆ ಕೂದಲು, ಅದರಲ್ಲಿ ಶೈನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಟೋಟಲಿ pH ಬ್ಯಾಲೆನ್ಸ್ನ ಇದು ಮೇಂಟೈನ್ ಮಾಡಿ ಮೆಲನಿನ್ ಪ್ರಾಪರ್ಟಿನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಅದರಿಂದ ನಮಗೆ ಬಿಳಿ ಕೂದಲಿನ ಸಮಸ್ಯೆ ಇದ್ರೂ ಕೂಡ ಆ ಕೆಟ್ಟ ಸಮಸ್ಯೆಯಿಂದ ನಾವು ಪಾರಾಗಬಹುದು. ಗ್ರ್ಯಾಜುವಲ್ ಆಗಿ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಕೂಡ ನೀವು ದೂರ ಆಗ್ಬೋದು ಅಂತಲೇ ಹೇಳ್ತೀನಿ. ಈ ರೀತಿ ಹಚ್ಕೊಂಡು ನೀವು ಲೈಟಾಗಿ ಒಂದು 2 to 3 minutes massage ಮಾಡಿಕೊಂಡು ಒಂದು ನಿಯರ್ಲಿ 1ರಿಂದ 1.5 ಗಂಟೆ ಅಥವಾ 2 ಗಂಟೆಗಳ ಕಾಲ ಬಿಟ್ಟು ನೀವು ನಾರ್ಮಲ್ ವಾಟ್ರಲ್ಲಿ ಹೇರ್ ವಾಶ್ ಮಾಡ್ಕೊಂಬಿಟ್ರೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇವತ್ತು ಇದನ್ನ ಟ್ರೈ ಮಾಡಿ. ಸೊ ನೋಡಿದ್ರಿ ನಾನು ಯಾವ ರೀತಿ ಹಚ್ಕೊಂಡೆ ಅಂತ. ಸೂಪರ್ಬ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. 1ರಿಂದ 1 ಗಂಟೆ ಸಾಕೆ ಸಾಕು ಅಂತ ಅಂದ್ಕೊತೀನಿ. ನೀವು ಇದನ್ನ ಟ್ರೈ ಮಾಡಿ. ಅದಾದಮೇಲೆ ನೀವು ಯಾವುದೇ ರೀತಿಯ ಒಂದು ಜಂಜಾಟ ಇಲ್ಲದೆ ಹೇರ್ ವಾಶ್ ಮಾಡ್ಕೊಂಬಿಡಿ. 1 ಗಂಟೆ ಆದಮೇಲೆ ಹೇರ್ ವಾಶ್ ಮಾಡಿಕೊಂಡು ಬೆಸ್ಟ್ ರಿಸಲ್ಟ್ನ ಪಡ್ಕೊಳ್ಳಿ. ಮತ್ತೆ ಬಂದು ಕಾಣ್ತೀನಿ. After 1 hour hair wash ಮಾಡ್ಕೊಂಡು ನಿಮಗೆ ರಿಸಲ್ಟ್ ತೋರಿಸ್ತೀನಿ. Don't forget to subscribe. ಮತ್ತೆ ಬಂದು ಕಾಣ್ತೀನಿ, ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching.
Apply ಕೂಡ ಮಾಡಿಕೊಂಡೆ. ನೀವು ನೋಡಿಕೊಂಡ್ರೆ ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಇದನ್ನ ಒಂದು 2 ಅವರ್ಸ್ ಬಿಟ್ಬಿಟ್ಟು ನೀವು ನಾರ್ಮಲ್ ಶ್ಯಾಂಪೂಯಿಂದ, ಮೈಲ್ಡ್ ಶ್ಯಾಂಪೂಯಿಂದ ಹೇರ್ ವಾಶ್ ಮಾಡ್ಕೊಂಬಿಡಿ with the mild warm water ಅಂತ ಹೇಳ್ತಾ ಇದ್ದೀನಿ. ಸೊ that ನಿಮ್ಮ ಕೂದಲಿಗೆ ಇನ್ನೂ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ಕೂದಲು ಕೂಡ ತುಂಬ ಸೊಂಪಾಗಿ ಬೆಳುತ್ತೆ. ನೀವು ಕೇಳಿಸ್ಕೊಂಡ್ರೆ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ. ಸೊ ಇವತ್ತು ಇದನ್ನ ಟ್ರೈ ಮಾಡ್ತೀರಂತ ಭಾವಿಸ್ತೀನಿ. ಟ್ರೈ ಮಾಡಿ ರಿಸಲ್ಟ್ ಏನಾಯಿತು ಅಂತ ಕೂಡ ನಂಗೆ ತಿಳಿಸಿ. ಇದು ವಾರಕ್ಕೆ ಒಂದು ಸಾರಿ ನೀವು ವೀಕೆಂಡ್ಸಲ್ಲಿ ಹಚ್ಕೊಂಡ್ಬಿಟ್ರೆ ಸಾಕೇ ಸಾಕು. ಪ್ರತಿ ವಾರ ವೀಕೆಂಡ್ಸಲ್ಲಿ ಇದನ್ನ ಹಚ್ಕೊಳ್ಳಿ, ನೀವು ರಿಸಲ್ಟ್ಸ್ನ ಪಡ್ಕೊಳ್ಳಿ. ಏನಾಯಿತು ಅಂತ ಹೇಳಿ. ನಾನು ಈಗಾಗಲೇ ಅದನ್ನ ಹಚ್ಕೊಂಡು ತಲೆ ಸ್ನಾನ ಮಾಡ್ಕೊಂಡು ಕೂಡ ನಿಮ್ಮ ಮುಂದೆ ಬಂದಿದ್ದೀನಿ. You can see the result. ಎಷ್ಟು ಸೊಂಪಾಗಿ ಬೆಳೆದಿದೆ ನನ್ನ ಕೂದಲು. ಎಸ್, 30+ ಆದರೂ ಕೂಡ ನನಗೆ ಬಿಳೆ ಕೂದಲ ಸಮಸ್ಯೆ ಖಂಡಿತವಾಗಿಯೂ ಇಲ್ಲ. ಬಿಳೆ ಕೂದಲು ಅನ್ನೋದು ನನಗೆ ಯಾವತ್ತೂ ನನಗೆ ಪರ್ಸಿಸ್ಟ್ ಆಗಿಲ್ಲ. ಸೊ that ನೀವು ನೋಡ್ತಾ ಇರ್ತೀರ, ನನ್ನ ಚಾನಲಲ್ಲಿ ನಾನು ಈ ರೀತಿಯ ಒಂದು ವೀಡಿಯೋಸ್ನ ಶೇರ್ ಮಾಡಿಕೊಂಡು ನನ್ನ ಒಂದು ಬಿಳಿ ಕೂದಲು ಸಮಸ್ಯೆಯಿಂದ ನಾನು ಆ ಒಂದು ಕೆಟ್ಟ ಸಮಸ್ಯೆಯಿಂದ ನಾನು ದೂರ ಇದ್ದೀನಿ, ಅದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಅವಾಯ್ಡ್ ಮಾಡ್ಕೋಬಹುದು. ಈಗ ಚಿಕ್ಕ ಮಕ್ಕಳಿಗೆಲ್ಲ ಬಿಳಿ ಕೂದಲು ಸಮಸ್ಯೆ ಇರುತ್ತೆ, ಬಟ್ ನನಗೆ ಆ ಪ್ರಾಬ್ಲಮ್ ಇಲ್ಲ. ಇವತ್ತು ನೀವು ಇದನ್ನ ಯೂಸ್ ಮಾಡಿ ಹಾಗೂ ಈ ರೀತಿಯ ರಿಸಲ್ಟ್ನ ಪಡ್ಕೊಳ್ಳಿ. You all take care, love you all, bye.